Hi friends, welcome to Sahana Kairuchi.
Hi friends,
Uppu, ಇವತ್ತೇನ್ ಮಾಡತ್ತಿ?
ಇವತ್ತು ಮುಸ್ಲಿಂ ಸ್ಟೈಲ್ ದಾಲ್ಚಾ ಮಾಡೋಣ ಸಾನಿಯಾ, ಇದು ಯಾಸ್ಮಿನ್ ಇವತ್ತು.
ಹಾ ಹಾ
ಹಾಂ, ಮುಸ್ಲಿಂ ಸ್ಟೈಲ್ ದಾಲ್ಚಾ ಅದು ಹೆಂಗೆ ಮಾಡೋನು, ಅದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ.
ಹ್ಮ್
ಇವು ನೋಡಿ, ಬ್ಯಾಳಿ ಮೊದ್ಲು ಬಾಯ್ಲ್ ಮಾಡ್ಕೊಂಬಿಟ್ಟೆ ನಾನು. ಆಶಿಪ ಸ್ವಲ್ಪ ಮುಂದೆ ಬಾ ಬಾರಪ್ಪ.
ಹ್ಮ್.
ಇದು ನೋಡಿ, ಬ್ಯಾಳೆ ಹಣ್ಣಾಗಿ ಬಾಯ್ಲ್ ಮಾಡ್ಕೊಂಬಿಟ್ಟೆ ನೋಡಿ. ಈಗ ಇದಕ್ಕೆ ಉಳ್ಳಾಗಡ್ಡಿ ಟಮ ಟಮಾಟೆ ಅಂತ ಹರ್ಕೊಂಡ್ಬಿಟ್ಟೇವಿ. ಉಳ್ಳಾಗಡ್ಡಿ ಅಷ್ಟ ಹುರ್ಕೊಂಬಿಡೋಣ ಈಗ. ಯಾಸ್ಮಿನ, ಇವು ನೋಡಿ, ಒಂದು ಮೂರು ಉಳ್ಳಾಗಡ್ಡಿ ಇವ ಹುರ್ಕೊಂಬಿಡ್ತೇವೆ ನೋಡಿ ದಾಲ್ಚಾಕಿದು.
ಹಾ ಪಪ್ಪು. ಹ್ಮ್
ಯಾಸ್ಮಿನ ನೋಡ, ಕೆಂಪಾಗೋಂಗೆ ಹುರ್ಕೋಬೇಕು ಇವನ್ನ.
ಹ್ಮ್
ಇದ್ರ ಜೊತೆ ನಾವು ಸ್ವಲ್ಪ ಕರ್ಬೇ ಹಾಕೊಂಡ್ಬಿಡ್ತೇವೆ ನೋಡಿ. ಕರ್ಬೇ ಹಾಕೊಂಡು ಸ್ವಲ್ಪ ಎಣ್ಣೆ ಹಾಕೊಂಡು ಹುರ್ಕೊಂಬಿಡೋಣ ನಾವು ಚಲೋ ಹೊತ್ನಾಗ. ಆಶಿಪ ನೋಡಿ, ಜೀರಿಗೆ ಹಾಕೊಳಕತ್ತೀನಿ ಈಗ. ಅದನ್ನ ಒಂದು ಸ್ವಲ್ಪ ಬೆಚ್ಚ ಮಾಡ್ಕೊಂಬಿಡ್ತೇನೆ ನೋಡಪ್ಪ. ಯಾಸ್ಮಿನ ನೋಡಿ, ನಾ ಹುರ್ಕೊಂಡು ಇವನ್ನ ತಕೊಂಬಿಡತ್ತೆ ನೋಡಿ.
ಹಾ ಪಪ್ಪು.
ಈಗ ತಕೊಂಡು ಬ್ಯಾಳಿನೂ ಇದನ್ನ ಕುಡಿಸಿ ಮಿಕ್ಸಿ ಒಳಗೆ ಹಾಕೊಂಡ್ಬಿಡ್ತೇನೆ.
ಹ್ಮ್ ಹ್ಮ್
ತಮನ್ನ, ನಾವೇನು ಬ್ಯಾಳಿ ಬಾಯ್ಲ್ ಮಾಡ್ಕೊಂಡಿದ್ವಲ್ಲ, ಬ್ಯಾಳಿ ಉಳ್ಳಾಗಡ್ಡಿ ಇದು ಹರ್ಕೊಂಡಿದ್ದು ನೋಡುವ ಮಿಕ್ಸಿ ಜಾರಿಗೆ ಹಾಕಿ.
ಹ್ಮ್ ಹಾ ಹಾ
ಇದನ್ನ ಈಗ ನಾನು ಇದ್ದ ದಾ ಇದ್ರೊಳಗೆ ಡಬ್ರಿ ಒಳಗೆ ದಾಲ್ಚಾ ಮಾಡಾಕತ್ತೀನಿ, ಅದ್ರೊಳಗೆ ಹಾಕ್ ಹಾಕೊಂಡ್ಬಿಡ್ತೇನೆ ನೋಡಿ ಡಬ್ರ್ಯಾಗ.
ಹಾ ಹಾ
ಓ, ಬ್ಯಾಳೆ ಕುದ್ಸಿದ್ ನೀರೇನೇವ?
ಹ್ಞೂ ಹ್ಞೂ ಬ್ಯಾಳಿ ಕುಸಿದ ನೀರು ನೋಡುವ, ಅದನ್ನು ಹಾಕೊಳತ್ತೀನಿ.
ಹಾ,
ಅಂದ್ರೆ ಟೇಸ್ಟ್ ಆಕೈತಿ ನಮ್ದು ದಾಲ್ಚಾ, ಮಸ್ತ್ ಆಕೈತಿ.
ದಾಲ್ಚಾ ಮಸ್ತಾಗಿ ಮಾಡ್ಬಿಡು ಪಪ್ಪು.
ಈಗ ಇದಕ್ಕೆ ಸಾ ನಮ್ಗೆ ಎಷ್ಟು ಬೇಕು ನೋಡಿ ದಾಲ್ಚಾ, ಅಷ್ಟು ಮಾಡ್ಕೊಳಕ ನೀರು ಹಾಕೊಳತ್ತೆ ನೋಡಿ, ನೀರು ಹಾಕೊಳತ್ತೆ ನೋಡು.
ಹಾ ಪಪ್ಪು, ನೀರ್ ಹಾಕೊಳ್ಳೋದು.
ಇದು ಭಾಳ ಗಟ್ಟಿನೂ ಇರಬಾರ್ದು ಯಾಸ್ಮೀನ, ಸ್ವಲ್ಪ ಭಾಳ ತೆಳಗೂ ಇರಬಾರ್ದು, ಒಂದು ಮೈನ್ಲಿಂತ ಇಡ್ಬೇಕು.
ಹಾ, ಭಾಳ ತೆಳ್ಳಗ. ಹ್ಮ್
ಈಗೆಲ್ಲ ಇದನ್ನ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಮಿಕ್ಸ್ ಮಾಡ್ಕೊಂಡು ಈಗೆಲ್ಲ ಮಸಾಲೆ ಹಾಕ್ಕೊಂಡ್ಬಿಡ್ತೇನೆ ನೋಡಿ ಇದು.
ಹಾ ಪಪ್ಪು, ಮತ್ತೇನ್ ಹಾಕೊಳತಿ?
ಯಾಸ್ಮೀನ, ಹ್ಞೂ ಇದು ಧನಿಯಾ ಪುಡಿ ನೋಡುವ,
ಹಾ, ಒಂದ್ ಚಮಚ ಹಾಕೊಳ್ಳೋದು.
ಧನಿಯಾ ಪುಡಿ ಒಂದು ಸ್ಪೂನ್ ಅಷ್ಟು ಧನಿಯಾ ಪುಡಿ.
ಸಾಕ್ ಬಿಡು ಪಪ್ಪು, ಎಷ್ಟು ಹಾಕಿದಿ?
ಅಷ್ಟು ಇಷ್ಟ ಹಾಕ್ಬೇಕು, ಅಂದ್ರೆ ಟೇಸ್ಟ್ ಭಾಳ ಆಕೈತಿ ಇಲ್ವಾ?
ಎರಡು ಚಮಚ ಹಾಕಿದ್ ನಿನಗ? ಹಾ,
ಒಂದು ಚಮಚೆ ಮ್ಯಾಗ ಒಂದ ಚಮಚೆ ಅದು, ಒಂದು ಒಂದು ಸ್ಪೂನ್ ಅಷ್ಟು ಗರಂ ಮಸಾಲ ಹಾಕೊಳತ್ತೆ ನೋಡಿ ಯಾಸ್ಮಿನ್.
ಹೌದನ? ನನಗೆ ಎರಡು ಚಮಚ ಹಾಕಿ ಅಲ್ಲ.
ಒಂದ್ ಸ್ಪೂನ್ ಗರಂ ಮಸಾಲ,
ಹ್ಞೂ ಆಮ್ಯಾಗ ಅರ್ಶಿನ ಒಂದು ಅರ್ಧ ಸ್ಪೂನ್ ಅಷ್ಟು.
ಆಮೇಲೆ ಅರಿಶಿನದ ಪುಡಿ, ಅರಿಶಿನ ಪುಡಿ ಅಂದ್ರೆ ಒಂದ್ ಸ್ವಲ್ಪ
ಹ್ಞೂ
ಅರ್ಶಿನ.
ಚಲೋ.
ಹ್ಞೂ ಆಮ್ಯಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್,
ಅಲ್ಲ ಬಳೆ ಪೇಸ್ಟ್ ಇದ್ರೆ ಚಲೋ ಆಕೈತಿ ಪಪ್ಪು.
ಟೇಸ್ಟ್ ಭಾಳ ಆಕೈತಿ ಯಾಸ್ಮಿನ್.
ಹಾ
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಅಷ್ಟು ಹಾಕೊಳತ್ತೆ ನೋಡಿ.
ಹಾ,
ಒಂದ್ರ ಮ್ಯಾಗ ಒಂದು ಸ್ವಲ್ಪ ಹಾಕೋತೇನೆ, ಟೇಸ್ಟ್ ನೋಡ್ಕೊಂಡು ಹಾಕೊಳ್ಳೋದು.
ಕೊತ್ತಂಬರಿ ಪೇಸ್ಟ್ ಹಾಕೊಳತ್ತೇನ?
ಕೊತ್ತಂಬರಿ ಪೇಸ್ಟ್ ಹಾಕೊಳತ್ತೆ ನೋಡಿ ಯಾಸ್ಮಿನ್, ಅದೊಂದು ಸ್ವಲ್ಪ ಹಾಕೊಳತ್ತೀನಿ.
ಹಾ ಹ್ಮ್
ಆಮ್ಯಾಗ ಹ್ಞೂ
ಕಳಿಸ್ ಪಪ್ಪು.
ಕಲಸ.
ಹ್ಞೂ ಆಮ್ಯಾಗ ಒಂದು ಸ್ಪೂನಷ್ಟು ಹಸೆ ಖಾರ.
ಮತ್ತ ಇದು ಹಸಿ ಮೆಣಸಿನ್ಕಾಯಿ.
ಹಸಿ ಖಾರ.
ಹಾಂ, ಖಾರ ನೋಡ್ಕೊಂಡು ಹಾಕ್ಕೋಬೇಕು ನಾವು, ಯಾಕಂದ್ರೆ ಮತ್ತೆ ಬಾರ ಕಾಳ ಖಾರ ಹತ್ರ.
ಹ್ಮ್.
ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕ್ಕೋತೇನೆ.
ಹ್ಮ್. ಉಪ್ಪು ಕಲಸಿಗ.
ಹ್ಞೂ ಮತ್ತಡಿ ಇನ್ನೂ ಹುಣ್ಚಿ ಹುಳಿ ಹಾಕ್ಕೋಬೇಕು,
ಹ್ಮ್.
ಹುಂಚೇಳಿ ಇದ್ರೆ ಮಸ್ತ್.
ಇನ್ನೂ ಹುಣ್ಚಿ ಹುಳಿ ಹಾಕ್ಕೋಬೇಕು, ಟಮಾಟೆ ಹಾಕ್ಕೋಬೇಕು.
ಹ್ಮ್. ಉಪ್ಪು ಟಮಾಟಿ ತಮ್ಮಲ್ಲೇನ ಫ್ರಿಜ್ನಾಗಿಂತ?
ಬೇಡ, ಅದು ಅರದಿರ್ತೈತಿ.
ಹ್ಮ್.
ಇದು ಒಂದು ಸ್ವಲ್ಪ ಹುಣ್ಚಿ ಹುಳಿ.
ಹ್ಮ್.
ಆಮ್ಯಾಗ
ಟಮಾಟಿದು ಪೇಸ್ಟ್ ಏನು ಪಪ್ಪು ಇದು?
ಹ್ಞೂ ಟಮಾಟಿ ಪೇಸ್ಟ್ ನೋಡುವ, ಇದು ಇದು ಒಂದು ಸ್ವಲ್ಪ ಹಾಕ್ಕೊಂಬಿಡ್ತೇನೆ ನೋಡಿ ಟಮಾಟಿ ಪೇಸ್ಟ್.
ಹ್ಮ್.
ಹ್ಞೂ ಇದು ಟಮಾಟಿ ಪೇಸ್ಟ್.
ಹ್ಮ್.
ಆಮ್ಯಾಗ ಸ್ವಲ್ಪ ಕೊಬ್ಬರಿ ಕೊಬ್ಬರಿ ಪೇಸ್ಟ್ ಕೊಬ್ಬರಿ ಪೇಸ್ಟ್ ಸ್ವಲ್ಪ ಹಾಕ್ಕೊಂಬಿಡ್ತೇನೆ.
ಕೊಬ್ಬರಿ ಕೊಬ್ಬರಿ ಪೇಸ್ಟ್. ಹ್ಮ್.
ಅರದಿಟ್ಟಿದ್ದ
ಇದನ್ನೆಲ್ಲ ಈಗ ಮಿಕ್ಸ್ ಮಾಡಿ ಕುದಿಯಾಕ ಇಟ್ಬಿಡ್ತೇನೆ.
ಹ್ಮ್.
ಕುದೀತಂದ್ರೆ ಇದು ಒಗ್ಗರಣೆ ಕೊಟ್ಬಿಟ್ರೆ ನಮ್ಮ ದಾಲ್ಚಾ ರೆಡಿ ಆಯ್ತು.
ಹ್ಮ್.
ಭಾಳ ಈಸಿ, ಭಾಳ ಸಿಂಪಲ್ ದಾಲ್ಚಾ ಮಾಡೋದು.
ಹ್ಮ್. ಹ್ಮ್. ಉಪ್ಪು ಈಗ ದಾಲ್ಚಾ ಅಂತೂ ರೆಡಿ ಆಯ್ತೇನೆ?
ಹ್ಞೂ ರೆಡಿ ಆಯ್ತು ನೋಡುವ ಈಗ.
ಒಗ್ಗರ್ಣೆ ಕೊಟ್ರ ಫುಲ್ ರೆಡಿ.
ನೋಡ್ತವನ್ನ. ಹಾಂ, ಒಗ್ಗರಣೆ ಒಂದು ಕೊಟ್ಬಿಟ್ರೆ ಮುಗೀತು ನೋಡು.
ಹಾ ಪಪ್ಪು, ಮಸ್ತ್ ಆಗೈತೆ ನೋಡ.
ವಾಸನೆ ಮಸ್ತ್ ಬರತ್ತಲ್ಲ ಘಮ ಘಮ.
ವಾಸನೆ ಮಸ್ತ್ ಬರ್ತೈತಿ
ಹ್ಮ್.
ಹಾಂ, ಬಂದ್ ಮಾಡುವ ಈಗ ತವನ್ನ.
ಪಪ್ಪು.
ಹಾ.
ಈ ನೋಡ ದಾಲ್ಚಾಕ್ ನಾವು ಒಗ್ಗರಣೆ ಕೊಟ್ಕೊಳಕ ಒಂದು ಡಬ್ರಿ ಇಟ್ಟೇನಿ, ಅದ್ರೊಳಗೆ ಎಣ್ಣೆ ಹಾಕೋತೆ ನೋಡುವ.
ಹ್ಮ್. ಹ್ಮ್.
ನೋಡುವ, ಸಾಸಿವೆ ಹಾಕೊಳತ್ತೆ ನಾನೀಗ. ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಎರಡು ಕಡ್ಡಿ ಕರಿಬೇವು ಕರಿಬೇವು ಇದು ನೋಡ್ತಮ್ಮನ್ನ ಉಳ್ಳಾಗಡ್ಡೆ ಹಾಕೊಳತ್ತೀನಿ.
ಹ್ಮ್.
ಹಾಕೊಂಡು ಈಗ ಪೂರ ಇದನ್ನು ಕೈ ಹಾಕ್ಕೊಂಬಿಡ್ತೇನೆ ನೋಡಿ. ಹ್ಞೂ ಈ ನೋಡ ರೆಡಿ ಆಯ್ತು ನಮ್ದು ಒಗ್ಗರಣೆ ಹಾಕೋದು.
ಹ್ಮ್. ಹಾ.
ಈ ನೋಡಿ ಹಾಕ್ತೇನೆ ಈಗ. ನೋಡಿ ದಾಲ್ಚಾ ಒಳಗೆ ಹಾಕಿದ್ನಿ.
ಹ್ಮ್.
ಮಸ್ತ್ ರೆಡಿ ಆಯ್ತು ನೋಡಿ ನಮ್ಮ ದಾಲ್ಚಾ. ಮುಸ್ಲಿಂ ಮುಸ್ಲಿಂ ಸ್ಟೈಲ್ ದಾಲ್ಚಾ ರೆಡಿ ಆಯ್ತು.
ಆಯ್ತು ಪಪ್ಪು, ರೆಡಿ. ಹ್ಮ್.
ಹಾಂ,
ಜಿಗರಿ ಪಲ್ಯ ಚಪಾತಿಗೆ ಮಸ್ತ್ ಆಕೇತಲ್ಲ.
ಮಸ್ತ್ ಆಕೈತದ.
ಹಾ
ಈಗ ದಾಲ್ಚಾ ಅಂಕ ರೆಡಿ ಮಾಡ್ಕೊಂಡಿ ನಾವು. ಈಗ ಜಿಗ್ರಿ ಪಲ್ಯ ಒಂದು ರೆಡಿ ಮಾಡ್ಕೊಂಬಿಡೋಣ.
ಹಾ ಪಪ್ಪು.
ಹ್ಮ್.
ಹಾ, ಮೊದಲು ಅದಕ್ಕೆ ಚೌಳಿಕಾಯಿ ಹುರ್ಕೊಂಡು.
ಹಾಂ, ಅದಕ್ಕೆ ಚೋಳಿಕಾಯಿ ಸ್ವಚ್ಛ ಮಾಡ್ಕೊಂಡು ತೊಳೆದು ಸ್ವಚ್ಛ ಮಾಡ್ಕೊಂಡು ಈಗ ಹುರ್ಕೊಂಬಿಡತ್ತೆ ನೋಡ್ತಮ್ಮನ.
ಹಾ,
ಹ್ಮ್.
ಈಗ ಇದೊಂದು ಸ್ವಲ್ಪ ಹುರ್ಕೊಂಬಿಡೋಣ.
ಚೌಳಿಕಾಯಿ ಅಂತೂ ಹುರ್ಕೊಂಡೆ ಪಪ್ಪು.
ಹುರಿಯಾಕತ್ತೀನಿ ಈಗ ನೋಡಿ, ಒಳ್ಳೆಣ್ಣೆ ಹಾಕೊಳತ್ತೀನಿ ಅದ್ರ ಮ್ಯಾಗ ಸ್ವಲ್ಪ.
ಒಳ್ಳೆಣ್ಣೆ ಹಾಕೊಂಬಿಡು. ತಮನ್ನ ಏನ್ ಸರಿ ಸಿಡಿತೈತಿ.
ಇಲ್ಲಿ ತಗೋ, ಸಿಡಂಗಿಲ್ಲ ಸಿಡಂಗಿಲ್ಲ ನೋಡಿ. ಹುರ್ಕೊಂಡೆ ಎಲ್ಲ ಇದನ್ನೀಗ ಇಳ್ಕೊಂಡು ಈಗ ಜಿಗ್ರಿ ಪಲ್ಯ ಮಾಡಕ್ಕೆ ಇಟ್ಬಿಡ್ತೇನೆ ನೋಡುವ. ಯಾಸ್ಮೀನ, ಹಾಂ, ಕುಕ್ಕರ್ನ ಮಾಡತ್ತ ಈಗ ಅಂಕರ ದಾಲ್ಚಾ ಮಾಡ್ಕೊಂಡಿವಿ.
ಪಪ್ಪು, ಕುಕ್ಕರ್ ಹೆಂಗ್ ಮಾಡತ್ತಿ?
ಈಗ ಈಗ ಜಿಗಿರಿ ಮಾಡ್ಕೊಳ್ಳೋದು.
ಹ್ಮ್, ಜಿಗಿರಿ ಮಾಡ್ಕೊಳ್ಳೋಣ.
ಹಾಂ, ಮುಸ್ಲಿಂ ಸ್ಟೈಲ್ ಜಿಗಿರಿ ಅದ.
ಹ್ಮ್.
ಕುಕ್ಕರ್ನ ಮಾಡ ಮಾಡಾಕತ್ತೇನ್ವಾ,
ಹಾ,
ಕುಕ್ಕರ್ನ ಮಾಡತ್ತೆ ನೋಡಿ ನಾವು. ಹ್ಞೂ ಈಗ ಎಣ್ಣೆ ಬಿಸಿ ಆಗಿತ್ತಮ್ಮ ಅನ್ನೋದು ಯಾಸ್ಮಿನ, ಅದ್ರೊಳಗೆ ಉಳ್ಳಾಗಡ್ಡೆ ಹಾಕೊಂಬಿಡ್ತೇನೆ ನೋಡಿ.
ಉಳ್ಳಾಗಡ್ಡಿ ಹಾಕೊಳತಿ. ಹಾ ಪಪ್ಪು. ಹಾ,
ಉಳ್ಳಾಗಡ್ಡಿ ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ.
ಸ್ವಲ್ಪ ಕೆಂಪಗಾಗ್ಬೇಕು ಪಪ್ಪು ಅದ.
ಸ್ವಲ್ಪ ಬೆತ್ತಗಾದ್ರೆ ಸಾಕು, ಕೆಂಪಗೂ ಅಲ್ಲ, ಸ್ವಲ್ಪ ಮೆತ್ತಗಾದ್ರೆ ಸಾಕು.
ಹಾ
ಆಮ್ಯಾಗ ನಾವೇನು ಬದ್ನಿಕಾಯಿ ಅರ್ಧ ಕೆ ಜಿ ಬದ್ನಿಕಾಯಿ ಇವು
ಹಾ ಪಪ್ಪು.
ಇವು ಅರ್ಧ ಕೆ ಜಿ ಬದ್ನಿಕಾಯಿ ಈ ಥರ ಸಣ್ಣಗೆ ಹೆಚ್ಕೊಂಡು ಇಟ್ಕೊಂಡಿದ್ದು ನಾನು, ಅವನ್ನ ಹಾಕೊಳತ್ತೆ ನೋಡ್ತಮ್ಮನ್ನ ಈಗ ಯಾಸ್ಮಿನ್.
ಹಾ ಹಾ ಪಪ್ಪು.
ಪಪ್ಪು ನನಗೆ ಹೇಳ್ತಿತ್ತು.
ಹಾಂ, ನಿನಗೂ ಹೇಳ್ತೀನಿ, ಆಕೆಗೂ ಹೇಳ್ತೀನಿ. ಈಗ ನೋಡ್ತಮ್ಮನ್ನ ಆಲೂಗಡ್ಡೆ ಇವು ಈ ಥರ ಸಣ್ಣಗ ಸಣ್ಣ ಆಲೂಗಡ್ಡೆ ಇದ್ವ ಇವು, ಅದ್ರ ಸಂಬಂಧ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಂಡೀನಿ, ಅದನ್ನ ಹಾಕೊಳತ್ತೆ ನೋಡಿ ಈಗ ನಾ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡ್ತಮ್ಮನ್ನ ಎರಡು ಶೂಡ್ ಮೆಂತ್ಯ ಇವು, ಅದನ್ನು ಕ್ಲೀನಾಗಿ ಸ್ವಚ್ಛ ಮಾಡ್ಕೊಂಡು ತೊಳೆದು ಹಾಕೊಳತ್ತೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡ್ತಮ್ಮನ ನಾವೇನು ಹುರ್ಕೊಂಡಿವಲ್ಲ ಚೋಳಿಕಾಯಿ, ಅದನ್ನು ಹಾಕೊಳತ್ತೆ ನೋಡಿ.
ಹ್ಞೂ ಹ್ಞೂ
ಅದನ್ನು ಹಾಕೊಂಡು ಇದು ಪೂರ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡ್ತಮ್ಮನ್ನ ಈಗ ನಾ.
ಹ್ಞೂ
ಬಂತ ಈಗ ನೋಡ್ತಮ್ಮನ್ನ ಹಸೆ ಖಾರ ಹಾಕೊಳತ್ತೆ ನಾನು.
ಹ್ಞೂ
ಅದು ಖಾರ ಭಾಳ ಇತ್ತು, ಹಸ ಸ್ವಲ್ಪ ಹಾಕೊಳತ್ತೆ ನೋಡಿ, ಒಂದೇ ಸ್ಪೂನ್ ಯಾಸ್ಮಿನ್.
ಒಂದ್ ಸ್ಪೂನ್ ಹಾಕೊಳತಿ ಪಪ್ಪು, ಎರಡು ಸ್ಪೂನ್ ಹಾಕೊಳತಿ? ಹೌದಾ ಪಪ್ಪು?
ಆಮ್ಯಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳತ್ತೆ ನೋಡುವ, ಒಂದು ಸ್ಪೂನ್ ಅಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಯಾಸ್ಮಿನ,
ಹ್ಞೂ
ಹಾ ಪಪ್ಪು.
ಒಂದೂವರೆ ಸ್ಪೂನ್ ಅಷ್ಟು ಹಾಕೊಳತ್ತೆ ನೋಡಿ ತಮನ್ನ.
ಹ್ಞೂ
ಅಷ್ಟನ್ನ ಹಾಕೊಳತ್ತೆ ನೋಡಿ. ಈಗ ಧನಿಯಾ ಪುಡಿ ಹಾಕೊಳತ್ತೆ ನೋಡುವ, ಒಂದು ಸ್ಪೂನ್ ಅಷ್ಟು, ಒಂದೂವರೆ ಸ್ಪೂನ್ ಅಷ್ಟು ಹಾಕೊ ಹಾಕೋತೆ ನೋಡಿ ತಮನ್ನ. ಆಮ್ಯಾಗ ಗರಂ ಮಸಾಲ ಹ್ಞೂ ಒಂದು ಸ್ಪೂನ್ ಅಷ್ಟು.
ಗರಂ ಮಸಾಲ.
ಇದು ಕೊತ್ತಂಬರಿ ಪೇಸ್ಟ್ ನೋಡುವ, ಹ್ಞೂ ಹಾಕೊಳತ್ತೀನಿ. ಆಮ್ಯಾಗ ಕೊಬ್ಬರಿ, ಆಮ್ಯಾಗ ತಮ್ಮನ್ನ ಟಮಾಟಿ ಪೇಸ್ಟ್.
ಹಾಂ ಪಪ್ಪು ಈಗ ಆಮೇಲೆ ಹಾಕೊಂಡಿದ್ದಿಲ್ಲ ನೀನು?
ಇಲ್ಲ ಇಲ್ಲ ಹಾಕಿಲ್ಲ, ಈಗ ಹಾಕೊಳತ್ತೆ ನೋಡಿ.
ಹಾಂ
ಇದನ್ನೆಲ್ಲ ಕುಡಿಸಿ ಈಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ ತಮ್ಮನ್ನ.
ಹಾಂ
ಎಲ್ಲ ಮಿಕ್ಸ್ ಮಾಡ್ಕೊಂಡು ಸಿ ಇದನ್ನು ನೀರು ಹಾಕಿ ಸೀಟಿ ಹೊಡ್ಯಾಕೆ ಹಚ್ಬಿಡ್ತೇನೆ.
ಹಾಂ ಹಾಂ
ಒಂದು ಎರಡ್ಲಿಂತ್ರ ಒಂದು ನಾಲ್ಕೈದು ಸೀಟಿ ಹೊಡ್ಸ್ಕೊಳ್ಳೋಣ ಇದನ್ನ.
ಹ್ಞೂ
ಈಗ
ಹ್ಞೂ ನಾಲ್ಕೈದು
ನಾಲ್ಕೈದು ಸೀಟಿ ಹೊಡ್ಸ್ಕೊಂಡ್ಬಿಡ್ತೇನೆ ನೋಡಿ.
ಹ್ಞೂ
ಇದು ನೋಡುವ, ಈಗ ನೀರು ಹಾಕೊಳತ್ತೆ ನಾನು.
ಹ್ಞೂ
ಎಲ್ಲ ಮಿಕ್ಸ್ ಮಾಡಿದೆ, ಎಲ್ಲ ಮಿಕ್ಸ್ ಮಾಡಿ ಈಗ ನೀರು ಹಾಕೊಳತ್ತೆ ನೋಡು
ಹ್ಞೂ ಹ್ಞೂ
ಯಾಸ್ಮಿನ. ಈಗ ನೋಡಿ ನೀರು ಹಾಕೊಂಡು ಮುಚ್ಚಳ ಮುಚ್ಕೊಳತ್ತೆ ನೋಡಿ.
ಹಾ ಪಪ್ಪು. ಹಾ ಪಪ್ಪು.
ಇದನ್ನೀಗ ಆರು ಸೀಟಿ ಹಂಗಾರೆ ಹೊಡ್ಸ್ಕೊಂಬಿಡೋಣ.
ಹಾ ಪಪ್ಪು.
ನೀ ನೋಡ್ತಮ್ಮನ ನಮ್ದೀಗ ಕುಕ್ಕರ್ ಸೀಟಿ ಆತ,
ಹ್ಞೂ ಹಾಂ ಪುಪ್ಪು ಸೇಮ್ ದಾವತ್ನಂಗೆ ಆಗೈತೆ ನೋಡಿ ಪುಪ್ಪು ಇದು.
ವಾಸನೆ ಬರ್ತದಲ್ಲ ಸರಿ, ಎಲ್ಲ ಮಿಕ್ಸ್ ಮಾಡ್ಕೋತೇನೆ ನೋಡಿ.
ಹಾಂ
ಮತ್ ದಾವತ್ನಾಗಿದ್ದ ತಮನ್ನಾ ಅದ.
ನೋಡು ಎಷ್ಟು ಮಸ್ತಾಗಿ ಬರಾಕತ್ತೈತಿ ನಮ್ಮ ಜಿಗ್ರಿ ಪಲ್ಯ. ಈಗ ಪೂರ ಇದನ್ನು ಮ್ಯಾಶರ್ಲಿಂತ್ರ ಮ್ಯಾಶ್ ಮಾಡ್ಕೊಂಬಿಡ್ತೇನೆ ನೋಡಿ
ಪಪ್ಪು ಚಪಾತಿ ಮಾಡ. ಪಪ್ಪು ಚಪಾತಿ ಮಾಡ್ಬಿಡ,
ತಮ್ಮನ್ನ.
ಹ್ಞೂ
ಈಗ ನೋಡಿ ಮ್ಯಾಶರ್ಲಿಂತ್ರ ಮ್ಯಾಶ್ ಮಾಡ್ಕೊಂಬಿಡ್ತೇನೆ ನೋಡಿ.
ತಿಂದ್ಬಿಡ ನಾನು.
ಹ್ಞೂ
ಪಪ್ಪು ಮಸ್ತ್ ಆಗೈತಲ್ಲ?
ಹ್ಞೂ ಮಸ್ತಾಗೈತಲ್ಲ ಯಾಸ್ಮಿನ?
ಹಾ.
ಈಗ ಸಣ್ಣ ಮಕ್ಳು ಇರ್ತಾವು ಮನ್ಯಾಗ, ಈಗ ಆಲೂಗಡ್ಡೆ ತಿನ್ನಕ್ ಒಲ್ಲೆ ಅಂತಾವು, ಬದ್ನಿಕಾಯಿ ತಿನ್ನಕ್ ಒಲ್ಲೆ ಅಂತಾವು, ಚೋಳಿಕಾಯಿ ತಿನ್ನಕ್ ಒಲ್ಲೆ ಅಂತಾವು.
ಹಾ. ಅವ್ರ ಗೊತ್ತಾಗಂಗಿಲ್ಲ.
ಮೆಂತ್ಯ ಪಲ್ಯ ಅಂಕಾರ ಮುಟ್ಟಂಗೆ ಇಲ್ಲ ಸಣ್ಣ ಮಕ್ಳು, ಇಷ್ಟ ಇರ್ತೈತೆ ಅಂತ ಹೇಳಿ.
ಹಾ. ಹಾ.
ಈ ಥರ ಎಲ್ಲ ಐಟಮ್ಸ್ ಹಾಕಿ ಈ ಥರ ಜಿಗ್ರಿ ಮಾಡಿಕೊಟ್ಬಿಟ್ರೆ ಅದು ಗೊತ್ತ ಅನ್ಸಂಗಿಲ್ಲ ನೋಡಿ ಯಾಸ್ಮಿನ್.
ಹಾ. ಹಾ.
ನಾವು ಜಿಗ್ರಿ ಮಾಡೇವಿ, ಇದ್ರೊಳಗೆ ಎಲ್ಲ ಹಾಕ್ಯಾವ ಅನ್ನೋದು ತಿಳಿಯಂಗಿಲ್ಲ ನಮಗೆ.
ಹಾ.
ಅಷ್ಟು ಚಲೋ ಆಕೈತೆ ನೋಡಿ, ಮಸ್ತ್ ಆಗೈತಲ್ಲ ಇದಾಗ.
ಬರೇ ಆಲೂಗಡ್ಡೆ ಕಾಣ್ತೈತ್ ಪುಪ್ಪು ಇದ್ರೊಳಗೆ.
ಹಾಂ, ಆಲೂಗಡ್ಡೆ, ಬದ್ನಿಕಾಯಿ, ಚೋಳಿಕಾಯಿ ಎಲ್ಲ ಹಾಕೈತೆ ನೋಡಿ ತಮ್ಮನ್ನ.
ಹ್ಮ್.
ಫ್ರೆಂಡ್ಸ್, ನೀವು ಹೀಗ್ ತರ ಮಾಡಿ ತಿನ್ರಿ.
ನೀವು ಈ ಥರ ಮಾಡಿಕೊಡ್ರಿ ಫ್ರೆಂಡ್ಸ್, ಮಕ್ಕಳಿಗೆ ಅಂಕರ್ ಭಾಳ ಚಲೋ ಆಕೈತೆ ನೋಡ್ರಿ. ಆಲೂಗಡ್ಡೆ, ಬದ್ನಿಕಾಯಿ, ಚೋಳಿಕಾಯಿ, ಮೆಂತ್ಯ ಪಲ್ಯ ಎಲ್ಲ ಹಾಕಿ ಈ ಥರ ಮಾಡಿಕೊಡ್ರಿ ಫ್ರೆಂಡ್ಸ್.